ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಒಂದು ಸಾಂಕೇತಿಕವಾಗಿ ಏನಿವತ್ತು punjab ಮತ್ತೆ ಹರಿಯಾಣದ ಬಾರ್ಡರ್ಗಳಲ್ಲಿ ರೈತರು ಇಡೀ ದೇಶದ ಪರವಾಗಿ, ದೇಶದ ರೈತರ ಪರವಾಗಿ ಒಂದು ಹೋರಾಟ ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಹೋರಾಟಕ್ಕೆ ಕನಿಷ್ಠ ಬೆಂಬಲ ಬೆಲೆ ಸಿಗಬೇಕು ರೈತರಿಗೆ ಅನ್ನೋ ಒಂದು ಹೋರಾಟ ಏನ್ ನಡೀತಾ ಇದೆ, ಆ ಹೋರಾಟಕ್ಕೆ ಒಂದು ಬೆಂಬಲ ಕೊಡೋದಕ್ಕೆ ನಾವಿವತ್ತು ಸಾಂಕೇತಿಕವಾಗಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಇವತ್ತು ರೈತರು ಕೇಳ್ತಾ ಇರೋದಾದ್ರೂ ಏನು? ಇವತ್ತು ರೈತರು ಕೇಳ್ತಾ ಇರೋದು ಕನಿಷ್ಠ ಬೆಂಬಲ ಬೆಲೆ. ಅವರು ಬೆಳೀತಾ ಇರೋ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಿ ಅಂತ. ಆದ್ರೆ ಇವತ್ತು ಕೊಡ್ತಾ ಇರೋ ಒಂದು MSP ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದು ವೈಜ್ಞಾನಿಕವಾಗಿಲ್ಲ. ಏನು ಸ್ವಾಮಿನಾಥನ್ ಅವರು, MS Swaminathan ಅವರು ನ್ಯಾಷನಲ್ ಕಮಿಷನ್ ಫಾರ್ ಫಾರ್ಮರ್ಸ್ ಅಂತ ಹೇಳಿ ಒಂದು ಕಮಿಷನ್ ಮುಖಾಂತರ ಏನು ರೆಕಮೆಂಡೇಶನ್ಸ್ ಕೊಟ್ಟಿದ್ರು, ಯಾವ ತರ ಕನಿಷ್ಠ ಬೆಂಬಲ ಬೆಲೆಯನ್ನ ಕ್ಯಾಲ್ಕುಲೇಟ್ ಮಾಡಬೇಕು, ಆ ಒಂದು ಬೆಂಬಲ ಬೆಲೆಯಿಂದ ಯಾವ ತರ ರೈತರ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ ಅಂತ ರೆಕಮೆಂಡೇಶನ್ಸ್ ಕೊಟ್ಟಿದ್ರು, ಅದ್ಯಾವುದ್ರ ಬಗ್ಗೆನೂ ಈ ಸರ್ಕಾರ ಮಾತಾಡ್ತಾ ಇಲ್ಲ. ಇವತ್ತು MS Swaminathan ಅವರು ಎಷ್ಟು ಚೆನ್ನಾಗಿ ರೈತರ ಬಗ್ಗೆ, ರೈತರ ಕಷ್ಟಗಳ ಬಗ್ಗೆ ಒಂದು ಕಮಿಷನ್ ಮುಖಾಂತರ ಅವರು ಈ ಒಂದು ರೆಕಮೆಂಡೇಶನ್ ಕೊಟ್ಟಿದ್ರಲ್ಲಿ ಒಂದನೇದೇನೆಂದ್ರೆ ಈ ಒಂದು ಕನಿಷ್ಠ ಬೆಂಬಲ ಬೆಲೆ ಯಾವ ತರ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಹೇಳಿ, ಬರೀ ಕೂಲಿ ಕಾರ್ಮಿಕರ ಖರ್ಚು ಮತ್ತೆ ಏನದು ಬೀಜಗಳಿಗೆ, ನಂತರ ಬೆಳೆಗೆ ಔಷಧಿಗಳನ್ನ ಹೊಡ್ಸೋದ್ರಿಂದ, ಆಮೇಲೆ ಟ್ರಾನ್ಸ್ಪೋರ್ಟೇಷನ್, ಈ ಬರೀ ಮೂರಿಂದ ನೀವು ಕನಿಷ್ಠ ಬೆಂಬಲ ಬೆಲೆನ ಡಿಸೈಡ್ ಮಾಡಕ್ ಆಗಲ್ಲ. ಇವತ್ತು ಭೂಮಿ ಇರುತ್ತೆ, ಆ ಭೂಮಿ ಮೇಲೂ ಬಾಡಿಗೆ ಅಂತ ಹೇಳಿ ಅದರಲ್ಲೂ ನೀವು ತಗೋಬೇಕಾಗುತ್ತೆ. ಅದಲ್ದೇನೆ ಏನು ಉಪಕರಣಗಳನ್ನ ನೀವು ಬಳಸ್ತೀರಾ, ಅದು ಟ್ರ್ಯಾಕ್ಟರ್ಗಳಾಗಿರ್ಬೋದು, ಎತ್ತುಗಳಾಗಿರ್ಬೋದು, ಬೇರೆ ಬೇರೆ ಕುಂಟೆಗಳಾಗಿರ್ಬೋದು, ಏನೇ ಆಗಿರ್ಲಿ ಅದರ ಒಂದು ಬಾಡಿಗೆ ಅಂತ ಹೇಳಿ ಅದ್ರಲ್ಲಿ ಆಡ್ ಮಾಡ್ಬೇಕು. ಅದಲ್ಲದೆ ರೈತರ ಕುಟುಂಬ ಏನು ಆ ಒಂದು ಕೆಲಸದಲ್ಲಿ ತೊಡಗಿಸಿರ್ತಾರೋ ಆ ರೈತರಿಗೂ ಸಹ ಒಂದು ಕಾರ್ಮಿಕರಂತ ಹೇಳಿ ಕನ್ಸಿಡರ್ ಮಾಡಿಕೊಂಡು ಅವ್ರದ್ದು ಸಹ ಏನೋ ಒಂದು ವೇತನ ಅನ್ಕೊಂಡು ಅದನ್ನೂ ಆಡ್ ಮಾಡ್ಬೇಕು. ಸೊ ಈ ತರ ಇದೆಲ್ಲದನ್ನು ಆಡ್ ಮಾಡಾದ್ಮೇಲೆ ಅದರ ಮೇಲೆ ಆ ಖರ್ಚು ಏನಾಗಿರುತ್ತೆ ಅದರ 50% ಅನ್ನ ಆಡ್ ಮಾಡಿ ಒಂದು ಕನಿಷ್ಠ ಬೆಂಬಲ ಬೆಲೆಯನ್ನ ರೈತರಿಗೆ ಕೊಟ್ಟಾಗ ಅವರ ಒಂದು ಜೀವನ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಸ್ವಾಮಿನಾಥನ್ ಅವರು ಹೇಳಿದ್ರು. ಇವತ್ತು bjp ಅವರಿಗೆ ಯಾವ ತರ ರಾಮರಾಜ್ಯ ಬೇಕಾಗಿಲ್ವೋ, ಆದ್ರೆ ರಾಮ ಬೇಕು ಚುನಾವಣೆಗೆ, ಅದೇ ರೀತಿ ಸ್ವಾಮಿನಾಥನ್ ಅವರು ರೆಕಮೆಂಡೇಶನ್ ಕೊಟ್ಟಿರೋ ಕನಿಷ್ಠ ಬೆಂಬಲ ಬೆಲೆ ಬಗ್ಗೆ ಅವ್ರಿಗೆ ಮಾತಾಡಕ್ ರೆಡಿ ಇಲ್ಲ, ಅದನ್ನ ಜಾರಿಗೊಳ್ಸಕ್ಕೂ ರೆಡಿ ಇಲ್ಲ. ಆದರೆ ಸ್ವಾಮಿನಾಥನ್ ಅವರಿಗೆ ಇವತ್ತು ಭಾರತ ರತ್ನ ಅಂತ ಹೇಳಿ ಪ್ರಶಸ್ತಿ ಕೊಟ್ಟು, ಭಾರತ ರತ್ನ ಕೊಟ್ಟು ಇವತ್ತು ಸುಮ್ಮನೆ ಆಗಿಸ್ತಾ ಇದ್ದಾರೆ. ಸೊ ಈ ತರ ನಡೆಯೋದಿಲ್ಲ. ರೈತರಿಗೆ ಇವತ್ತು ಬೇಕಾಗಿರೋದು ಕನಿಷ್ಠ ಬೆಂಬಲ ಬೆಲೆ. ಆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಟ್ಟಾಗ ರೈತರ ಒಂದು ಜೀವನ ಅಭಿವೃದ್ಧಿ ಆಗುತ್ತೆ. ನಾನು ನಿಮಗೆ ಒಂದೇ ಒಂದು ಉದಾಹರಣೆಯನ್ನ ಕೊಡ್ತೀನಿ, ಯಾವ ತರ ಕನಿಷ್ಠ ಬೆಂಬಲ ಬೆಲೆ ಸರಿಯಾದ ರೀತಿಯಲ್ಲಿ ಸ್ವಾಮಿನಾಥನ್ ವರದಿ ಪ್ರಕಾರ ಕೊಟ್ಟಾಗ ಹೆಂಗೆ ಚೇಂಜ್ ಆಗುತ್ತೆ ಅಂತ ನೋಡಿ. ಇಲ್ಲಿ ಗೋಧಿಗೆ ಇವತ್ತಿನ ಒಂದು MSP ಏನು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ, ಅದರ ಪ್ರಕಾರ 2275 ರೂಪಾಯಿ ಬರ್ತಾ ಇದೆ. ಅದೇ ಸ್ವಾಮಿನಾಥನ್ ಅವರ ವರದಿಯ ಪ್ರಕಾರ ಕೊಟ್ರೆ 2478 ರೂಪಾಯಿ ಬರುತ್ತೆ. ಅದೇ ರೀತಿ ಈ ಒಂದು ಬೇಳೆಕಾಳುಗಳಾಗಿರ್ಬೋದು, ಬೇರೆ ಬೇರೆದಾಗಿರ್ಬೋದು, ಅದರದ್ದು ನೋಡಿ 5440 ಇವತ್ತಿನ MSP ಪ್ರಕಾರ. ಅದೇ ನೀವು ಸ್ವಾಮಿನಾಥನ್ ವರದಿಯ ಪ್ರಕಾರ MSP ಅನ್ನ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಟ್ಟಾಗ 6820 ಆಗುತ್ತೆ. ಅದೇ ರೀತಿ ಬಾರ್ಲೇನೆ ನೀವು ತಗೊಳ್ಳಿ, 1850 ರೂಪಾಯಿ ಇದೆ. ಸ್ವಾಮಿನಾಥನ್ ವರದಿ ಪ್ರಕಾರ 2500 ರೂಪಾಯಿ ಹತ್ತತ್ರ ಆಗುತ್ತೆ. ಈ ರೀತಿ ರೈತರ ಒಂದು ಬೆಳೆಗೆ ವೈಜ್ಞಾನಿಕ ರೀತಿಯಲ್ಲಿ ಬೆಂಬಲ ಬೆಲೆ ಕೊಟ್ಟಾಗ ರೈತರ ಪರಿಸ್ಥಿತಿ, ಅವರ ಒಂದು ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಗುತ್ತೆ. ಆ ಒಂದು ರೈತರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಯಾವ ತರ ಆಮ್ ಆದ್ಮಿ ಪಕ್ಷ ಇವತ್ತು delhi, punjab ಬೆಂಬಲವನ್ನ ಕೊಡ್ತಾ ಇದ್ದಾರೋ ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಸಹ ಯಾವುದೇ ರೈತ ಪರ ಸಂಘಟನೆಗಳು, ರೈತ ಪರ ಕಾಳಜಿ ಇರೋ ಸಂಘಟನೆಗಳು ಯಾವುದೇ ರೀತಿಯಾದ ಹೋರಾಟ ಮಾಡಿದ್ರು ನಮ್ಮ ಒಂದು ಬೆಂಬಲ ಆ ಹೋರಾಟಕ್ಕಿದ್ದೇ ಇರುತ್ತೆ.